ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಈ ಸೀರೆಗಳನ್ನೆಲ್ಲ ನೋಡಿ ನೀವೇನು ವ್ಯಾಪಾರಕ್ಕೆ ಇಟ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇರ್ಬೋದು. ಆದರೆ ನಿನ್ನೆ ಮೊನ್ನೆ ಎಲ್ಲ ನಾನು ವ್ಲಾಗ್ಗಳನ್ನೆಲ್ಲ ಶೇರ್ ಮಾಡಿದ್ದೆ, ಅಂದರೆ ಕಲ್ಲೂರಲ್ಲಿ ಮದುವೆ ಜವಳಿ ತೆಗ್ದಿದ್ದೀವಿ ಅಂತ. ನಾವು ಅಲ್ಲಿ ಅಷ್ಟು ಕ್ಲಿಯರಾಗಿ ತೋರ್ಸೋಕ್ಕಾಗಿರ್ಲಿಲ್ಲ, ಯಾಕೆಂದರೆ shopping ಮಾಡೋದೇ ಗಡಿಬಿಡಿ, ಸೀರೆಗಳನ್ನ ಆರಿಸೋದು ಅಂದರೆ ಗೊತ್ತೇ ಇರುತ್ತಲ್ಲ ನಿಮಗೆ. ನಾವು ಯಾವ್ಯಾವ ಸೀರೆನೆಲ್ಲ ತೊಗೊಂಡಿದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ವಿಡಿಯೋದಲ್ಲಿ ಸೀರೆಗಳನ್ನ ತೋರಿಸ್ಬಿಡೋಣ ಅಂತ ನಾನಿವತ್ತು ಗಂಗಾ ಅವ್ರ ಮನೆ ಹತ್ರ ಬಂದಿದ್ದೆ. ಯಾಕೆಂದರೆ ನಾವು ಕೊಡೋರಿಗೆಲ್ಲ ಸೀರೆಗಳು ತಂದಿದ್ದೀವಲ್ಲ, ಕೊಡೋಕೆ ಹೋದ್ರೆ ಇನ್ನು ಸೀರೆಗಳು ಸಿಗಲ್ಲ ಅಂತ ಹೇಳಿ ಎಲ್ಲ ಒಟ್ಟಿಗೆ ಇದ್ದಾಗಲೇ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸೀರೆಗಳು ಶೇರ್ ಮಾಡೋಕ್ಕೆ. ಯಾಕೆಂದರೆ ಸೀರೆಗಳು ಕೂಡ ತುಂಬ ಇಷ್ಟ ಆಯಿತು ನನಗೆ, ಕಲರ್ಸ್ ಆಗಲಿ ಡಿಸೈನ್ಸ್ ಆಗಲಿ ಎಲ್ಲವ. ಕಲ್ಲೂರಲ್ಲಿ ಈ ಥರ ಸೀರೆಗಳೆಲ್ಲ ಸಿಗುತ್ತಲ್ಲ, ನೀವು ಕೂಡ ಯಾರಾದರೂ ಪರ್ಚೇಸ್ ಮಾಡೋದಿದ್ರೆ, ಇನ್ನೇನು ವರಮಹಾಲಕ್ಷ್ಮಿ ಗೌರಿ ಈ ರೀತಿ ಸಾಲು ಸಾಲು ಹಬ್ಬಗಳೆಲ್ಲ ಬಂತಲ್ಲ, ಅದಕ್ಕೋಸ್ಕರ ಯಾವ್ಯಾವ ಅಂಗಡಿಲಿ ಯಾವ್ಯಾವ ಸೀರೆಗಳನ್ನ ಪರ್ಚೇಸ್ ಮಾಡಿದ್ದೀವಿ, ನಮ್ಗೆ ಯಾವ ಬೆಲೆ ಸಿಗುತ್ತೆ, ಪ್ಯಾಟ್ರನ್ ಯಾವ ರೀತಿ ಇರುತ್ತೆ ಅಂತ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಅರ್ಜೆಂಟಾಗಿ ಅಂದರೆ ಆ ಸೀರೆಗಳನ್ನ ಪರ್ಚೇಸ್ ಮಾಡಿದ ತಕ್ಷಣ ಶೇರ್ ಮಾಡ್ತಾ ಇದ್ದೀನಿ. ನಾನು ಎಲ್ಲ ಸೀರೆಗಳನ್ನು ಓಪನ್ ಮಾಡಿ ನಿಮಗೆ ತೋರ್ಸೋಕ್ಕಾಗೋದಿಲ್ಲ, ಒಂದೊಂದು ಪ್ಯಾಟ್ರನ್ನಲ್ಲಿ ಒಂದೊಂದು ಸೀರೆನ ತೋರಿಸಿ ಹೇಳ್ತೀನಿ. ಸೀರೆಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಯಾವುದರಿಂದ ಶುರು ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಈ ಪ್ಯಾಟ್ರನ್ನಿಂದಲೇ ಶುರು ಮಾಡಿಬಿಡ್ತೀನಿ. ಈ ಪ್ಯಾಟ್ರನ್ನಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಕಲರ್ಸ್ ತಂದಿದ್ದೀವಿ ನೋಡಿ. ಅಂದರೆ ಯಾಕೆ ಅಂದರೆ ಕೊಡೋರು ಎಲ್ಲ ಒಂದೇ ಥರ ಅಕ್ಕ ತಂಗಿದೀರು ಆ ಥರ ಇರ್ತಾರಲ್ಲ, ಒಂದೊಂದು ಪ್ಯಾಟ್ರನ್ನಲ್ಲಿ ಒಬ್ಬೊಬ್ರಿಗೆ ಕೊಡೋಣ ಅಂತೇಳಿ ಒಂದೊಂದು ಪ್ಯಾಟ್ರನ್ನಲ್ಲಿ ಏಳು ಎಂಟು ಹತ್ತು ಯಾವ ಎಷ್ಟೆಷ್ಟು ಸಿಗುತ್ತೋ ಅದೆಲ್ಲ ತಂದಿದ್ದೀವಿ. ಒಂದು ಸೀರೆನ ಓಪನ್ ಮಾಡಿ ತೋರಿಸ್ತೀನಿ. ಇದನ್ನ ತಂದಿರೋದು ನಾವು ಚಂದ್ರಯ್ಯ ರೇಷ್ಮೆ ಸೀರೆ ಮಹಲಲ್ಲಿ. ರೇಟ್ಗಳು ಅಷ್ಟು ಸರಿಗೆ ನೆನಪಿಲ್ಲ ನನಗೆ, ಯಾಕೆಂದರೆ ಜಾಸ್ತಿ ಸೀರೆಗಳು ನಾವು ನಾಲ್ಕೈದು ಅಂಗಡಿಗೆಲ್ಲ ಹೋಗಿ ವಿಚಾರಿಸಿ ತೊಗೊಂಡ್ಬಂದ್ವಿ. ಆ ಸೀರೆಗಳ ರೇಟ್ ಎಲ್ಲ ಅಷ್ಟು ನನಗೆ ಸರಿ ಗೊತ್ತಿಲ್ಲ, ಯಾಕೆಂದರೆ ಡಿಸ್ಕೌಂಟ್ ಎಲ್ಲ ಇರುತ್ತಲ್ಲ, ಅದರಿಂದ ಸೀರೆಗಳನ್ನ ತೋರಿಸ್ತೀವಿ ನಮ್ಗೆ ಯಾವ ರೀತಿ ಸೀರೆಗಳು ಸಿಗುತ್ತೆ ಕಲ್ಲೂರಲ್ಲಿ ಅಂತ. ನಿಮಗೆ ಸೀರೆ ನೋಡಿದ್ರೆ ಗೊತ್ತಾಗುತ್ತೆ. ರೇಟ್ ಎಲ್ಲ ನಮ್ಗೆ ಇಷ್ಟವಾಗೋ ರೀತಿಲೇ ಇತ್ತು, ಅದರಿಂದಲೇ ನಾವು ಇಷ್ಟೊಂದು ಥರ ಸೀರೆನೆಲ್ಲ shopping ಮಾಡ್ಕೊಂಡ್ ಬಂದಿರೋದು. ನೋಡಿ ಇದೆಷ್ಟು ಚೆನ್ನಾಗಿದೆ ಅಂತ. ಪಿಂಕ್ ಮತ್ತೆ ನೇರಳೆ ಹಣ್ಣಿನ ಡಾರ್ಕ್ ಕಲರು, ಫುಲ್ ಬುಟ್ಟ ಬುಟ್ಟ ಎಲ್ಲ ಇದೆ, ಜರಿ ಥರ ಇದೆ. ಇದ್ರ ರೇಟು ಖಂಡಿತವಾಗ್ಲೂ ನೆನಪಿಲ್ಲ. ಸೀರೆ ಮಾತ್ರ ತುಂಬ ಚೆನ್ನಾಗಿದೆ. ಈ ಪ್ಯಾಟರ್ನಲ್ಲಿ ನಾವು ಹತ್ತು ಸೀರೆಗಳನ್ನ ತೊಗೊಂಬಂದಿದ್ದೀವಿ. ಮದುವೆ ಅಂತ ಅಂದರೆ ಗೊತ್ತಲ್ಲ ನಿಮಗೆ, ಎಷ್ಟು ಸೀರೆಗಳಾಗಲಿ ಕೊಡೋ ನೆಂಟ್ರಿಷ್ಟರಾಗಲಿ ಎಲ್ಲ ಇರ್ತಾರಲ್ಲ, ಅದರಿಂದ ಈ ಪ್ಯಾಟ್ರನಲ್ಲಿ ಹತ್ತು ಸೀರೆ. ಮತ್ತು ಈ ಪ್ಯಾಟ್ರನ್ ನೋಡಿ, ಇದು ಇಲ್ಲಿಂದ ಇದು ಮೂರು ಸೀರೆ ಬೇರೆ ಪ್ಯಾಟ್ರನ್ ಇದೆ. ಇದರಲ್ಲಿ ಒಂದು ಸೀರೆನ ನಾನು ತೋರಿಸ್ತೀನಿ. ಸುಮ್ಮನೆ ಬಿಚ್ಚಿದ್ರೆ ಮಡಿಕೆ ಎಲ್ಲ ನೀಟಾಗಿ ಮತ್ತೆ ನಾವು ಅದೇ ರೀತಿ ಇಡೋದಕ್ಕೆ ಕಷ್ಟ ಆಗುತ್ತೆ, ಅದರಿಂದ ಸ್ವಲ್ಪ ಸ್ವಲ್ಪ ಬಿಚ್ಚಿ ತೋರಿಸ್ತೀನಿ ಅಷ್ಟೇ. ನೋಡಿ, ಬ್ಲೂ ಮತ್ತು ಸ್ಕೈ ಬ್ಲೂ, ಅಂದರೆ ಡಾರ್ಕ್ ಬ್ಲೂ, ಆನಂದ್ ಕಲರ್ ನೀಲಿ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಇದು ಡಾರ್ಕ್ ಬ್ಲೂ ಬ್ಲೂ ಪ್ಯಾಟ್ರನ್ನು ತುಂಬ ಚೆನ್ನಾಗಿದೆ ಈ ಸೀರೆ ಅಂತೂ. ಇದು ಕೂಡ ನಾವು ತಂದಿದ್ದು ಚಂದ್ರಯ್ಯ ಸೀರೆ ಮಹಲ್ಲೆ ಅಂತ ಅನ್ಸುತ್ತೆ. ಚಂದ್ರಯ್ಯ ಅಲ್ವಾ?
ಚಂದ್ರಯಾನ.
ಅಲ್ವಾ?
ಅದೇನೆ ಚಂದ್ರಯಾನ.
ಇದು ಕೂಡ ಚಂದ್ರಯ್ಯ ಸೀರೆ ಮಹಲಲ್ಲೇ ನಾವು ಈ ಸೀರೆನೂ ಕೂಡ ತಗೊಂಡ್ಬಂದಿದ್ದು.
ಇನ್ನು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹತ್ತು, ಇದು ಕೂಡ ಹತ್ತು ಸೀರೆ ತಂದಿದ್ದೀವಿ ಈ ಪ್ಯಾಟರ್ನ್ ಅಲ್ಲಿ ನೋಡಿ. ಇದು ಹತ್ತು ಸೀರೆ. ಇದು ಬಂದು ಚಂದ್ರಯ್ಯ ಸೀರೆ ಮಹಲ್ಲೆ ನೋಡಿ. ಕಾಂಬಿನೇಷನ್ ಬಂದು ಪರ್ಪಲ್ ಬಾರ್ಡ್ರು ಮತ್ತೆ ಪ್ಯಾರೆಟ್ ಗ್ರೀನ್ ಅಲ್ಲ, ಪಾಚಿ ಗ್ರೀನ್, ಡಾರ್ಕ್ ಗ್ರೀನು ಫುಲ್ ಒಡ್ಲೆಲ್ಲ ಬಂದಿದೆ. ನನಗೆ ಖಂಡಿತವಾಗ್ಲೂ ಯಾವ್ದ್ರ ರೇಟ್ ಎಷ್ಟು ಅಂತ ಗೊತ್ತಿಲ್ಲ, ಯಾಕೆ ಅಂತಂದರೆ ಅಲ್ಲಿ ಸೀರೆಗಳು ತೊಗೊಳೋದೇ ಇದಾಗಿತ್ತು. ಇವೆಲ್ಲ ಡಿಸ್ಕೌಂಟ್ ಇರುತ್ತೋ ಏನೋ. ಸೀರೆಗಳು ಮಾತ್ರ ರೇಟ್ಗೆ ತಕ್ಕಂತೆ ನಮ್ಗೆ ಇಷ್ಟವಾಗೋ ರೇಟಲ್ಲಿ ಸೀರೆಗಳು ಸಿಗ್ತವೆ ಅಂತ ಹೇಳ್ಬೋದು ಅಷ್ಟೇ. ನೋಡಿ, ಇದು ಒಂದು ಪ್ಯಾಟ್ರನ್ ಆಯಿತಾ. ಈಗ ನೆಕ್ಸ್ಟ್ ಪ್ಯಾಟ್ರನ್ನು ಇವು ಬಂದು ಸಿಲ್ಕ್ ಸ್ಯಾರೀಸು ನೋಡಿ. ಇದು ಸಿಲ್ಕ್ ಸ್ಯಾರಿನೇ. ಇದರಲ್ಲಿ ಎಲ್ಲ ಒಂದೊಂದು ಒಂದೊಂದು ಥರ ಇದ್ದಾವೆ. ಇವು ಯಾವ ಒಂದು ಥರದವಲ್ಲ, ಒಂದೊಂದು ರೇಂಜಲ್ಲವು ಮತ್ತು ಒಂದೊಂದು ಟೈಪು ಟೈಪು ಬೇರೆ. ಇವೆಲ್ಲ ಫ್ಯಾನ್ಸಿ ಸೀರೆಗಳು, ಒಂದು ಸಿಲ್ಕ್ ಪ್ಯೂರ್ ಸಿಲ್ಕ್ ಅಲ್ಲ ಅಂದರೆ ಫ್ಯಾನ್ಸಿ ಸೀರೆಗಳು ಇವೆಲ್ಲ. ಯಾವುದಾದ್ರೂ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಯಾವ್ದು ಓಪನ್ ಮಾಡೋಣ? ಬ್ಲೂ ಓಪನ್ ಮಾಡೋಣ ನೋಡಿ. ಇವೆಲ್ಲ ಸ್ವಲ್ಪ ಸಿಲ್ಕ್ ಮಿಕ್ಸು, ಪ್ಯೂರ್ ಸಿಲ್ಕ್ ಅಲ್ಲ, ರೇಷ್ಮೆ ಮಿಕ್ಸ್ ಆಗಿದೆ ಅಂತಲೇ ಹೇಳಿದ್ದಾರೆ ಅವರು. ಇವು ಎಲ್ಲ ಒಂದೊಂದು ಒಂದೊಂದು ರೇಟಲ್ಲಿ ಇದೆ. ಫ್ಯಾನ್ಸಿ ಕಮ್ ಸಿಲ್ಕ್ ಥರ. ಇದೊಂದು ಓಪನ್ ಮಾಡಿ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇದ್ದಾವೆ ಸೀರೆಗಳು ಅಂತ. ಸಾಫ್ಟ್ ಸಿಲ್ಕ್ ಥರ ಇದೆ ನೋಡಿ, ಬಾರ್ಡರ್ ಇಲ್ಲ, ಸಾಫ್ಟ್ ಸಿಲ್ಕೆ. ನಾವು ಎರಡು ಅಂಗಡಿಲಿ shopping ಮಾಡಿದ್ದೀವಿ. ದೇವ್ರ ಮನೆ ಒಂದು, ಚಂದ್ರಯ್ಯ ರೇಷ್ಮೆ ಮಹಲ್ ಒಂದು. ಇದು ಬಂದು ದೇವ್ರ ಮನೆ ತಗೊಂಡಿರೋ ಸ್ಯಾರಿ. ದೇವ್ರ ಮನೆಯಲ್ಲಿ ರೇಷ್ಮೆ ಸೀರೆಗಳನ್ನ ನಾವು ಯಾವ ಕಲರ್ ಹೇಳ್ತೀವೋ ಆ ಕಲರ್ಗೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಅವರು. ಮತ್ತೆ ನನ್ನ ವಿಡಿಯೋ ನೋಡಿ ಹೋದವ್ರಿಗೆ ಡಿಸ್ಕೌಂಟ್ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೀವೆಲ್ಲ ಹೋಗಿ ವಿಡಿಯೋನ ನೋಡಿ, ವಿಡಿಯೋ ತೋರಿಸಿದ್ರೆ ಅವ್ರಿಗೆ ಅವರು ಖಂಡಿತವಾಗ್ಲೂ ಡಿಸ್ಕೌಂಟ್ ಹಾಕಿ ಕೊಡ್ತಾರೆ. ವಿಡಿಯೋ ತೋರಿಸಿ ಡಿಸ್ಕೌಂಟ್ ಲಾಭ ಪಡೀರಿ. ಇನ್ನೇನು ಹಬ್ಬ ಎಲ್ಲ ಬಂತಲ್ಲ. ಈ ನೋಡಿ, ಈ ಸೀರೆ ನೋಡಿದ್ರಲ್ವಾ, ಬ್ಲೌಸ್ ಮತ್ತೆ ಸ್ಕೈ ಬ್ಲೂ ಫುಲ್ ಒಡ್ಲು, ಸೆರಗು ಮತ್ತೆ ಬ್ಲೌಸ್ ಬಂದು ಡಾರ್ಕ್ ಬ್ಲೂ. ಇದು ಇಷ್ಟು. ಇವೆಲ್ಲಾನು ಓಪನ್ ಮಾಡಿದ್ರೆ ಅಷ್ಟು ನೀಟಾಗಿ ನಮ್ಗೆ ಇಡೋದಿಕ್ಕೆ ಬರೋದಿಲ್ಲ. ಅದರಿಂದ ಎಲ್ಲದರಲ್ಲೂ ಒಂದೊಂದು ಸೀರೆ ಮಾತ್ರ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟ್ ಇದು ಎರಡು ಫ್ಯಾನ್ಸಿ ಸೀರೆ ಬಂದಿದೆ, ಅದಕ್ಕೋಸ್ಕರ ಇಷ್ಟ ಆಗಿ ಇವೆರಡು ಸೀರೆಗಳ್ನು ಕೂಡ ತಗೊಂಡಿದ್ದೀವಿ. ಇವೆಲ್ಲ ಸೀರೆಗಳಿಗೂ ಅವ್ರ ಹೆಸರುಗಳು ಹೇಳಿದ್ರು, ನಮ್ಗೊಂದು ಸೀರೆ ಹೆಸರು ಕೂಡ ನೆನಪಿಲ್ಲ. ನೋಡಿ, ಈ ಸೀರೆ ಕೂಡ ಫ್ಯಾನ್ಸಿ ಸೀರೆನೇ, ಫುಲ್ ಎಲ್ಲ ಒಂದೇ ಕಲರ್ ಇದೆ, ಸೇಮ್. ಬ್ಲೌಸ್ ಎಲ್ಲ ಇದೆ, ಹೂವನೇ ಬಂದಿದೆ, ಬಾರ್ಡ್ರು ಕೂಡ ಸಿಂಪಲ್. ಅದೇ ಥರದಲ್ಲಿ ಬೇರೆ ಕಲರ್ ತಗೊಂಡಿದ್ದೀವಿ. ನೆಕ್ಸ್ಟ್ ಲಾಸ್ಟ್ ಲೈನ್ ಒಂದಿದೆ, ಅದು ಯಾವ ಥರ ಸೀರೆ ಅಂತ ತೋರಿಸ್ಬಿಡ್ತೀನಿ. ಹಾಗೆ ಈ ಟೈಪಲ್ಲಿ ಬಂದು ಹತ್ತು ಸೀರೆಗಳನ್ನ ತಗೊಂಡಿದ್ದೀವಿ. ಅದರಲ್ಲಿ ಒಂದು ಸೀರೆ ಮಾತ್ರ ಓಪನ್ ಮಾಡಿ ತೋರಿಸ್ತೀನಿ. ಸೇಮ್ ಕ ಡಿಸೈನ್ ಇದೆ, ಎಲ್ಲ ಕಲರ್ ಚೇಂಜ್ ಇದೆ ಅಷ್ಟೇ. ಇದರಲ್ಲಿ ಯಾವುದಾದ್ರೂ ಒಂದು ನನಗೆ ಇಷ್ಟವಾಗಿರ್ತಕ್ಕಂಥ ಕಲರ್ನ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಈರುಳ್ಳಿ ಕಲರ್, ಸೀರೆಗಳು ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾವು ಅಂದ್ಕೊಂಡಿರ್ಬೋದು ಬೇರೆ ಶಾಪ್ಗಳು ಅಂದರೆ ಬೆಂಗಳೂರು ಅಲ್ಲೆಲ್ಲ ಸೀರೆಗಳು ತುಂಬ ಚೆನ್ನಾಗಿರುತ್ತೆ, ಕಲ್ಲೂರಲ್ಲಿ ಏನು ಹೋಗೋದು ಅಂತ. ನಿಜವಾಗ್ಲೂ ಇಲ್ಲ. ಇಲ್ಲಿಂದಲೇ ಬೆಂಗಳೂರು ಮತ್ತು ತುಮಕೂರಿಗೆಲ್ಲ ಅವರು ಅಂಗಡಿಗಳಿಗೆ ಕೂಡ ಅವರು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ಸೀರೆಗೆ ಅವರು ಬಾಡಿಗೆ ಮತ್ತು A C G S T ಎಲ್ಲ ಹಾಕಿ ನಮ್ಮ ಮೇಲೆ ಹಾಕ್ತಾರೆ. ನಾವು ಅಂಥದ್ರಲ್ಲಿ ನೇಕಾರರ ಹತ್ರ ತಗೊಂಡ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರನೇ ನಾವು ಕಲ್ಲೂರ್ಗೆ ಹೋಗಿ ಸೀರೆಗಳನ್ನ ತಗೊಂಡು ಫಸ್ಟ್. ಮತ್ತೆ ನೀವು ಹಂಗಾರೆ ಕಲ್ಲೂರ್ಗೆ ಹೋಗಿ ಸೀರೆ ತಗೊಂಡಿದ್ದೀರಾ, ಬೇರೆ ಎಲ್ಲೂ ಟೌನಲ್ಲಿ ಹಂಗಾರೆ shopping ಮಾಡಿಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಮಾಡಿದ್ದೀವಿ. ಯಾಕೆ ಅಂತ ಅಂದರೆ ಇಷ್ಟವಾಗ ಅಂತ ಕಲರ್ ಕಾಂಬಿನೇಷನ್ ಸಿಗಲಿಲ್ಲ ಅಂತ ಅಂದಾಗ ನಾವು ಬೇರೆ ಕಡೆ ಹೋಗಿ ತಗೊಳ್ಳೇಬೇಕಲ್ವ. ಅದರಿಂದ ನೀವು ಆ ಥರ ಅಂದ್ಕೊಬೇಡಿ. ನಮ್ಗೆ ಇಷ್ಟವಾಗ ಅಂತ ಯಾವ್ಯಾವ ಸಿಕ್ಕಿದೆ ಅವೆಲ್ಲ ಬೆಂಗಳೂರಲ್ಲಿ ತಗೊಂಡಿದ್ದೀವಿ. ಈ ಟೈಪಲ್ಲೂ ಕೂಡ ನಾಲ್ಕು ಸೀರೆ ತಗೊಂಡಿದ್ದೀವಿ. ನನಗೆ ತುಂಬ ಇಷ್ಟವಾಗಿದ್ದ ಸೀರೆ ಅಂತಂದರೆ ಇದೆ. ಯಾಕೆಂದರೆ ಇವನ್ನೆಲ್ಲ ಉಟ್ಟರೆ ಸ್ಟ್ಯಾಂಡರ್ಡ್ ಆಗಿ ಕೂಡ ಕಾಣ್ತವೆ, ಮತ್ತು ತುಂಬ ಕಲರ್ ರೇರ್ ಕಲರ್ ಇದು. ಈ ಥರದವನು ಕೂಡ ನಾಲ್ಕು ಕಲರ್ ತಂದಿದ್ದಾರೆ. ಇದರಲ್ಲೂ ಒಂದು ಓಪನ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿದ್ದಾವೆ ಸೀರೆಗಳು. ಆದರೆ ಸಾಕಷ್ಟು ಅಂಗಡಿಗಳಿದ್ದಾವೆ. ನೀವು ಇದೇ ಅಂಗಡಿಗೆ ಹೋಗ್ಬೇಕು ಅದೇ ಅಂಗಡಿಗೆ ಹೋಗ್ಬೇಕು ಅಂತೇನಿಲ್ಲ. ಕಲ್ಲೂರಲ್ಲಿ ಬರೀ ಇರೋದೆಲ್ಲ ಮನೆಗಳಲ್ಲೆಲ್ಲ ಬರೀ ಮಗ್ಗಗಳೇ. ಮಗ್ಗಗಳ ವಿಡಿಯೋನು ಕೂಡ ನಾನು ಯೂಟ್ಯೂಬ್ ಚಾನಲಲ್ಲಿ ಸಾಕಷ್ಟು ಮೊದಲೇ ಹಾಕಿದ್ದೀನಿ, ಯಾವ ರೀತಿ ಸೀರೆಗಳನ್ನೆಲ್ಲ ನೇಯ್ತಾರೆ ಅಂತ. ಅಂಗಡಿಗಳು ಕೂಡ ತುಂಬ ದೊಡ್ಡ ದೊಡ್ಡ ಅಂಗಡಿಗಳೇ ಇದ್ದಾವೆ, ಚಿಕ್ಕ ಚಿಕ್ಕ ಅಂಗಡಿಗಳೇನಿಲ್ಲ, ತುಂಬ ದೊಡ್ಡ ದೊಡ್ಡ ಅಂಗಡಿಗಳೇ ಇದ್ದಾವೆ. ನೀವು ಕೂಡ ನೋಡ್ಬೋದು. ನೋಡಿ ಈ ಸೀರೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತಂದರೆ, ಇದು ಬಂದು ಸೆರಗು, ಇದು ಫುಲ್ ಬಂದು ಒಡ್ಲು. ಬ್ಲೌಸ್ ಯಾವ ರೀತಿ ಬಂದಿದೆ, ಬ್ಲೌಸ್ ಬ್ಲೌಸ್ ಯಾವ ಕಡೆ ಇದೆ ಪಾಪ ಬ್ಲೌಸು, ಇದು ಬ್ಲೌಸು.
ಉಲ್ಚ ಉಲ್ಟಾ ಮಡ್ಚಿದ್ದಾರೆ ಆ ಬ್ಲೌಸ್ನ.
ಬ್ಲೌಸ್ನ ಉಲ್ಟಾ ಮಡ್ಚಿದ್ದಾರೆ. ಬ್ಲೌಸ್ ಬಂದಿದ್ದು. ಈ ಸೀರೆ ತುಂಬ ಚೆನ್ನಾಗಿದೆ, ಸಖತ್ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇನ್ನೇನು ಸೀರೆಗಳೆಲ್ಲ ಹತ್ರ ಬೀಳ ಕಲ್ಲೂರಲ್ಲಿ ತೊಗೊಂಡವು. ಇನ್ನು ಫ್ಯಾನ್ಸಿ ಎಲ್ಲವೂ ಓಪನ್ ಮಾಡಿ ತೋರಿಸೋದು ತುಂಬ ಕಷ್ಟ, ಯಾಕೆಂದರೆ ಅವನ್ನೆಲ್ಲ ಮಡಚಿಡೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ನೋಡಿ, ತುಂಬ ಒಂದಕ್ಕಿಂತ ಒಂದು ಕಲರ್ಗಳೆಲ್ಲ ತುಂಬ ಚೆನ್ನಾಗಿದೆ. ನೀವೊಂದ್ಸರಿ ಹೋಗಿ ಕಲ್ಲೂರಲ್ಲಿ shopping ಮಾಡ್ಬೋದು. ನಾವು ಎಲ್ಲ ಸಿಲ್ಕ್ ಸೀರೆಗಳ ಅಂದರೆ ನಾವು ಸಿಲ್ಕ್ ಸೀರೆಗಳನ್ನು ತೊಗೊಳೋಣ ಅಂತಲೇ ಹೋಗಿದ್ವಿ. ಈಗ ಕಲರ್ ಎಲ್ಲ ನಾವು ಇಂಥ ಕಲರೇ ಬೇಕು ಅಂತ ನೋಡ್ತಾ ಇರ್ತೀವಲ್ಲ, ಆ ಕಲರಲ್ಲಿ ಸಿಗ್ಲಿಲ್ಲ. ಅದರಿಂದ ಸ್ವಲ್ಪ ಸಿಲ್ಕ್ ಸೀರೆಗಳನ್ನ ಮಾತ್ರ shopping ಮಾಡಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಸಿಲ್ಕ್ ಸ್ಯಾರಿಗಳನ್ನ ಬೆಂಗಳೂರಿಗೆ ಹೋಗಿ shopping ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲೂ ಕೂಡ ಹೋದ್ಮೇಲೆ ನಾವು ಬೆಂಗಳೂರಲ್ಲಿ ಯಾವ ಅಂಗಡಿಗೆ ಹೋದ್ವಿ, ಏನು ರೇಟಲ್ಲಿ ತಗೊಂಡ್ವಿ, ಯಾವ ರೀತಿ ಸೀರೆಗಳನ್ನ ತಗೊಂಡ್ವಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಕಲ್ಲೂರಿನ ಮದ್ವೆ ಜವಳಿ ಇಷ್ಟು ಮಾಡಿದೀವಿ. ಖಂಡಿತವಾಗ್ಲೂ ಯಾರಾದ್ರೂ shopping ಮಾಡೋರಿದ್ರೆ ಕಲ್ಲೂರ್ಗೆ ಹೋಗಿ ಸೀರೆಗಳನ್ನ ತಗೊಬೋದು. ನೋಡಿದ್ರಲ್ಲ, ಏನ್ ಅನ್ನಿಸ್ತು ಈ ಸೀರೆಗಳು ನೋಡಿದ್ಮೇಲೆ? ನಿಮ್ಗೆ ಯಾವ ಸೀರೆ ಇಷ್ಟ ಆಯ್ತು? ಯಾವ್ದಾದ್ರೂ ಇಂಥ ಸೀರೆ ಕಲರ್ ಇಷ್ಟ ಆಯ್ತು, ರೇಟ್ ಹೇಳ್ರಿ ಅಂತ ಹೇಳಿದ್ರೆ ನಾನು ಬೇಕಿದ್ರೆ ಕೇಳಿ ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ. ಅಂಗಡಿನೂ ಕೂಡ ಇದೇ ಅಂಗಡಿಲಿ ತಗೊಂಡ್ವಿ ಅಂತಲೂ ಕೂಡ ಹೇಳ್ತೀನಿ. ಕಮೆಂಟ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು shopping ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲ ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಂಗೆ ಸಾಗಿಸ್ತಾ ಇರಿ. Take care, bye.